ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋಃ ದುರ್ಗೆ ಪ್ರಚೋದಯಾತ್. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ದಿನಮಾನಗಳಿಂದ ಹಿಡಿದು ಇನ್ನು ಮುಂದಿನ 12 ದಿನಗಳವರೆಗೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾನು ಕೊಡ್ತೇನೆ. ಅಂದರೆ ನೋಡಿ, ನಾವು ಜಾತಕದ ಪ್ರಕಾರ ದುಸ್ಥಾನಗಳು, ಆಮೇಲೆ ಮೂಲ ತ್ರಿಕೋಣಗಳು, ಕೇಂದ್ರ ತ್ರಿಕೋಣಗಳು, ಈ ರೀತಿಯಾಗಿ ಎಲ್ಲ ನೋಡ್ತೇವೆ ಅಲ್ವಾ? ಉಪಚಯ ಸ್ಥಾನ ಇವೆಲ್ಲ ನೋಡ್ತೀವಿ. ಬಹಳ ವಿಶೇಷವಾಗಿ ಕಾಮತ್ರಿಕೋಣಗಳು ಅಂತ ನೋಡಿದ್ವಿ. ಈ ಕಾಮತ್ರಿಕೋಣಗಳು ಅಂದ್ರೆ ಏನು? ಕಾಮನೆಗಳನ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದು. ಅದು ಬಹಳ ವಿಶೇಷವಾಗಿ ಪ್ರತಿಯೊಂದು ರಾಶಿ ಅವ್ರಿಗೂ ಕೂಡ ಇದು ಅಪ್ಲಿಕಬಲ್ ಆಗ್ತಕ್ಕಂಥದ್ದು ಇರ್ತದೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಕೊಡ್ತಕ್ಕಂಥದ್ದು ಕಾಮತ್ರಿಕೋಣಗಳು ಅಂದರೆ ಅರ್ಥಾತ್ ನೋಡಿ, ಅವು ಮಾರಕನೂ ಸಹಿತವಾಗಿ ಮಾರಕ ತ್ರಿಕೋನಗಳು, ಮಾರಕ ಸ್ಥಾನನೂ ಕೂಡ ಅವೇ. ಅಂದರೆ ಹೇಗೆ ಕಾಮ ಒಂದು ತ್ರಿಕೋಣಗಳು ಅಂದಾಗ ನೋಡಿ, ಅಲ್ಲಿಂದ 2 ಮತ್ತು 7 11 ಇವು ಕಾಮ ತ್ರಿಕೋಣಗಳು ಅಂತ ಕರೆದ್ವಿ. ಬಯಕೆಗಳನ್ನು ಫುಲ್ಫಿಲ್ ಮಾಡ್ತಕ್ಕಂಥದ್ದು ಹಣ, ಹಾಗೆ ಕುಟುಂಬ, ಇವೆಲ್ಲವನ್ನ ನೋಡಿದ್ವಿ. ಹಾಗೆ ಮಾರಕನೂ ಹೌದು, ಸಾವಿನ ಸ್ಥಾನ, ಎರಡರ ಸ್ಥಾನ ಘನಘೋರ ಮಾರಕ ಅಂದ್ರೆ ಇದೆ, ಏನಿಲ್ಲ, ಸಾವಿಗಿಂತ ಘನಘೋರವಾಗಿರ್ತಕ್ಕಂಥ ಕಷ್ಟ, ಅದು ಆಯುಷ್ಯ ಕಡಿಮೆ. ತೃತೀಯ ಬಾಯಕ್ಕೆ ಆಯುಷ್ ಸ್ಥಾನಕ್ಕೆ ವ್ಯಯಭಾವ ಎರಡರ ಸ್ಥಾನ ಅಲ್ವಾ. ಹಾಗೆ ಸಪ್ತಮ ಸ್ಥಾನ ಸಂಗಾತಿಯ ಸ್ಥಾನ, ವ್ಯಾಪಾರದ ಸ್ಥಾನ, ಆಯುಷ್ಗೆ ಅಂದರೆ ಆಯುಷ್ಗೆ ಕೊರತೆ ಇರತಕ್ಕಂಥ ಸ್ಥಾನ, ಇವೆಲ್ಲ ಕಾಮನೆಗಳು. 11ರ ಸ್ಥಾನ ಈ ಆಸೆ ಈಡೇರಿಸ್ತಕ್ಕಂಥದ್ದು, ಇದು ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾನು ಇದೆಲ್ಲ ಯಾಕೆ ಎಕ್ಸ್ಪ್ಲೈನ್ ಮಾಡಿ, ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೇನೆ ಅಂದರೆ ಸ್ನೇಹಿತರೆ, ಬಹಳ ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ಮೇಷರಾಶಿಯವರ ಒಂದು ಕಾಮನೆಗಳು, ಅರ್ಥಾತ್ ಅವರ ಒಂದು ವ್ಯಾಪಾರ, ಹಾಗೆ ವೈವಾಹಿಕ ಜೀವನ, ವಿವಾಹ ಹೇಗೆ ನೆರವೇರ್ತಕ್ಕಂಥದ್ದು ಇರ್ತದೆ, ಮತ್ತು ವಿಳಂಬವಾಗಬಹುದಾ ಅಥವಾ ವ್ಯಾಪಾರಗಳೇನಿರ್ಬೋದು, ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನಾವು ನೋಡಿದ್ವಿ. ನಿಮ್ಮ ಕಾಮನೆಗಳು ಹೇಗೆ ಬಗೆಹರಿತವೆ ಅಥವಾ ಹೇಗೆ ಸಮಸ್ಯೆಯನ್ನು ಕೊಡ್ತವೆ, ಇವೆಲ್ಲ ವಿಚಾರಗಳನ್ನು ಒಂದು ಗ್ರಹ ಆಡಳಿತ ಮಾಡುತ್ತೆ ಅಂದರೆ ನಾವು ಆಶ್ಚರ್ಯ ಪಡಬಹುದು.
ಇಲ್ಲಿ ನಮಗೆ 11ರ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾರು ಶತ್ರುವೋ ಅವರೇ ಮಿತ್ರ ನಿಮಗೆ. ಇದು ನಾವು ಮರ್ತಿದ್ದೀವಿ. ಮೇಷರಾಶಿಯಲ್ಲಿ ಜಸ್ಟ್ ಎಕ್ಸಾಂಪಲ್ ನಿಮಗೆ ಕೊಡೋದಾದ್ರೆ, ಮೇಷರಾಶಿಯಲ್ಲಿ ಶನಿ ನೀಚ ಸ್ಥಾನ ಹೌದಲ್ವೋ? ಶನಿ ನೀಚನಾಗಿದ್ದಾನೆ ಅಂದರೆ ಅರ್ಥಾತ್ 10 ಮತ್ತು 11ರ ಅಧಿಪತಿ, ಮುಖ್ಯವಾಗಿ 11ರ ಅಧಿಪತಿ ಆಗಿರ್ತಕ್ಕಂಥ ಶನಿ ನಿಮ್ಮ ಜಾತಕದಲ್ಲಿ ನೀಚ ಸ್ಥಾನ, ಕಾಮನೆಗಳನ್ನು ಸಪ್ರೆಸ್ ಮಾಡ್ತಕ್ಕಂಥದ್ದು ಅವನ ಸ್ಥಾನ. ಇದೊಂದು ಲಾಜಿಕ್ ನೀವು ತಿಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಬಿಸ್ನೆಸ್ಸು, ಹಣ, ನೆಮ್ಮದಿ, ಹಾಗೆ ವಿಶೇಷವಾಗಿ ದಾಂಪತ್ಯ. ಅಲ್ಲಿ ಯಾರು 2 ಮತ್ತು 7ರ ಅಧಿಪತಿ ಯಾರು? ಶುಕ್ರ. ಕಾರಕೋ ಭಾವನಾಶಾಯ, ಮದುವೆಗೆಲ್ಲಿ ಸಮಸ್ಯೆಯನ್ನು ಕೊಡ್ತದೆ. ಅಫ್ಕೋರ್ಸ್ ಮೇಷರಾಶಿಯಲ್ಲಿ ಬರ್ತಕ್ಕಂಥದ್ದು ಅಶ್ವಿನಿ, ಭರಣಿ, ಕೃತಿಕ, ಇವರೆಲ್ಲ ಒಂದು ವೈವಾಹಿಕ ಜೀವನ ಸಮಸ್ಯೆ ಇರುತ್ತೆ. ಹಣದ ಕೊರತೆಗಳು ಕಾಡ್ತಕ್ಕಂಥದ್ದು ಇರ್ತದೆ, ಲಾಭದಲ್ಲಿ ಕೊರತೆ ಆಗ್ತದೆ, ಬಿಸ್ನೆಸ್ಸಲ್ಲಿ ಏರುಪೇರಾಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ದೇವೆ, ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ಬೇಕಾದಷ್ಟು ನೋಡಿ ಎಲ್ಲ ಕೆಟಗರಿ ಇಟ್ಕೊಂಡೆ ಅಫ್ಕೋರ್ಸ್ ಒಂದೊಂದು ರಾಶಿ ನಕ್ಷತ್ರಗಳು ಸಮೂಹಗಳನ್ನು ನಮ್ಮ ಋಷಿಮುನಿಗಳು ಅಷ್ಟೇ ಸೊಫಿಸ್ಟಿಕೇಟೆಡ್ ಆಗಿ ಮಾಡಿದ್ದಾರೆ. ನಿಮ್ಮ ಕಾಮನೆಗಳು ಹೇಗೆ ಒಂದು ಸಪ್ರೆಸ್ ಆಗುತ್ತೆ ಅಂದರೆ ತಗ್ಗುತ್ತೆ, ಯಾಕೆ ಒಂದು ಈ ಸ್ಥಾನದಲ್ಲಿ ನಿಮಗೆ ಸಮಸ್ಯೆಗಳನ್ನು ಕೊಡ್ತಾನೆ ದೇವರು. ಮೇಷರಾಶಿ ಅಗ್ನಿತತ್ವ ರಾಶಿ, ಏಕ್ದಮ್ ಬಂದರೆ ಬಂತು, ಹೊಡೆದ್ರೆ ಒಂದು ಹಿಂಗೆ ಏನೋ ಏಕಮಾರ್ ದೋತು ಕೂಡ ಅನ್ನಂಗೆ. ಇಲ್ಲಿ ಏನಾಗ್ತದೆ, whether it male or female ಯಾವುದಾದ್ರೂ ಆಗಿರ್ಬೋದು, ಅಗ್ನಿತತ್ವ ರಾಶಿ ಮೆಲಗಿ ನಾನು ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಅದರ ಸಹಾಯ ಗುಣ ಎಕ್ಸೆಟ್ರಾ ಎಕ್ಸೆಟ್ರಾ ನಾನು ನಿಮ್ಗೆ ಆಲ್ರೆಡಿ ತಿಳಿಸಿದ್ದೇನೆ. ಈ ಕಾಮನೆಗಳು ಹೇಗೆ ಬಗೆಹರಿತವೆ, ಯಾವ ನಕ್ಷತ್ರ ನೋಡಿ. ಶನಿ ನಿಮ್ಮ ಜಾತಕದಲ್ಲಿ ನೀಚ ಸ್ಥಾನ, ಅದೇ ವೃಷಭ ರಾಶಿಯಲ್ಲಿ ನಿಮಗೆ ಅಲ್ಲಿ ಫ್ರೆಂಡ್ ಗ್ರಹ, ಸ್ನೇಹಿ ಗ್ರಹ, ತುಲಾರಾಶಿಯಲ್ಲಿ ಸ್ನೇಹಿ ಗ್ರಹ, ಅದೇ ತನ್ನ ತ್ರಿಕೋಣ ತನ್ನ ಮನೆಯಲ್ಲಿ ಕೂಡ ಅವನು ಸ್ನೇಹ ಜೀವ, ಅಂದರೆ ಅರ್ಥಾತ್ ಉಚ್ಚ ಸ್ಥಾನ. ಶನಿ ಉಚ್ಚ ಸ್ಥಾನ ತುಲಾರಾಶಿಯಲ್ಲಿ. ನಾವು ಯಾವಾಗ ಮೇಷರಾಶಿಯವರು ಶತ್ರು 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 ಅಂತ ಶನಿಯನ್ನ ನಿಂದನೆಗಳನ್ನು ಮಾಡಿ ಶನಿಯನ್ನ ಸಪ್ರೆಸ್ ಮಾಡಿದ್ರೆ ನಿಮ್ಮ ಕಾಮನೆಗಳು ಭಸ್ಮವಾಗಿ ಹೋಗ್ತದೆ, ಅಷ್ಟೇ ಸತ್ಯ. ನಿಜವಾಗ್ಲೂ ನಾವು ಯಾವತ್ತು ಮೇಷರಾಶಿ ನೋಡಿ ಸೇನಾಧಿಪತಿ ಆಡಳಿತ ಮಾಡಿದ ಕುಜ ಅಧಿಪತ್ಯ, ನಾವೇನ್ತೀವಿ ಶನಿಗೂ ಕುಜಗೂ ಆಗಲ್ಲ. ಅಫ್ಕೋರ್ಸ್ ಸತ್ಯವಾದ ಮಾತು, ಶನಿ ಹಾಗೆ ಕುಜ ಯಾಕಾಗಲ್ಲ? What is the reason? ನೋಡಿ, ಇಲ್ಲಿ ಕುಜ ಸೇನಾಧಿಪತಿ, ಶನಿ ಸೈನಿಕ. ಸೈನಿಕರನ್ನ ಆಡಳಿತ ಮಾಡ್ತಕ್ಕಂಥದ್ದು ಸೇನಾಧಿಪತಿ ಆದರೂ ಯಾಕೆ ಒಬ್ಬ ಸೈನಿಕರಿಗೂ ಮತ್ತೆ ಸೇನಾಧಿಪತಿಗಳಿಗೂ ಸಮಸ್ಯೆ ಹೊಂದಾಣಿಕೆ ಇರೋದಿಲ್ವಾ? ಸೈನಿಕರು ಸರಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದ್ರೆ ಮಾತ್ರ ಸೇನಾಧಿಪತಿಯ ಕಾಲಗಳನ್ನು ನಡೀತಕ್ಕಂಥದ್ದು ಇರ್ತದೆ, ಹೌದಲ್ವೋ? ಸೊ ಹಾಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ನಾನು ಕೊಡ್ತಾ ಇದ್ದೇನೆ.
ಬಹಳ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ತನ್ನ ಕಾಮನೆಗಳು ಸರಿಯಾಗಿ ಹಣಕಾಸಿನ ಒಂದು ಅಭಿವೃದ್ಧಿ ಆಗಬೇಕು, ಹಾಗೆ ಸರಿಯಾದಂಥ ರೀತಿಯಲ್ಲಿ ಮದುವೆಗಳು ಆಗಬೇಕು, ದಾಂಪತ್ಯದಲ್ಲಿ ವಿರಸಗಳು ದೂರ ಆಗಬೇಕು, ಆಯುಷ್ ವೃದ್ಧಿ ಆಗಬೇಕು, ಕಾಮನೆಗಳು ಈಡೇರಬೇಕು, ಲಾಭ ನಿರಂತರವಾಗಿ ಲಾಭ ಇರಬೇಕು, ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗಬೇಕು, ನಿಮ್ಮ ಕಾಮನೆಗಳು ಈಡೇರಬೇಕು, ಎಲ್ಲ ಕೂಡ ಶುದ್ಧಿ ಆಗಿರಬೇಕು. ಶುದ್ಧಿ ಅಂದರೆ ಅರ್ಥಾತ್ ನೆಮ್ಮದಿಯನ್ನು ಕೊಡಬೇಕು, ಸಮಸ್ಯೆಗಳು ಮಾರಕರಾಗಬಾರ್ದು ಅನ್ನೋದು ಇದೇ ಉದ್ದೇಶಕ್ಕೋಸ್ಕರ. ಇಲ್ಲಿ ಬಹಳ ವಿಶೇಷವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶನಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಶನಿಯವರಿಗೆ ಅಂದರೆ ಶನಿವಾರಗಳಂದು ಪ್ರಾರ್ಥನೆಯನ್ನು ಮಾಡಿ ತಿಲ ಆ ಒಂದು ಅಭಿಷೇಕವನ್ನು ಕೊಡ್ತಕ್ಕಂಥದ್ದು. ಹಾಗೆ ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರು ಮತ್ತು ಕಾರ್ಮಿಕರು, ಯಾರ್ಯಾರು ಅಂಗವಿಕಲರು ಕಾರ್ಮಿಕರು, ಅದರಲ್ಲಿ ಎಕ್ಸ್ಪೆಷಲಿ ಕಾಲಿಲ್ಲದೆ ಇರ್ತಕ್ಕಂಥವ್ರು, ಕಾರ್ಮಿಕ ವರ್ಗದವರಾಗಿರ್ತಕ್ಕಂಥವ್ರು, ಅಂಗವಿಕಲರಿಂದ ಬಳತಕ್ಕಂಥವ್ರಿಗೆ ಸಹಾಯವನ್ನು ಮಾಡಿ. The best remedies. ನಿಮಗೆ ಏನು ದೇವಸ್ಥಾನಕ್ಕೆ ಹೋಗ್ತಾರೋ ಮತ್ತೊಂದಕ್ಕೆ ಹೋಗ್ತಾರೋ ಗೊತ್ತಿಲ್ಲ ನನಗೆ, ಈ ಒಂದು ವಿಚಾರವನ್ನು ತಾವು ಚಾಚೂ ತಪ್ಪದೆ ಪಾಲನೆ ಮಾಡಿದ್ರೆ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಜಸ್ಟ್ ಸೊಫಿಸ್ಟಿಕೇಟೆಡ್ ವಿಡಿಯೋ ಕೊಟ್ಟಿದ್ದೀನಿ ನನ್ನ ಅನಿಸಿಕೆ ಪ್ರಕಾರ. ಅನೇಕ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ದೋಷಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ರಾಹು ದೋಷ, ಸರ್ಪದೋಷ, ಅದು ಇದು ಹೇಳ್ಕೊಂಡೆಲ್ಲ ನಿಮ್ಮ ಟೈಮ್ ವೇಸ್ಟ್ ಮಾಡೋಕೆ ನಾನು ರೆಡಿ ಇಲ್ಲ ಸ್ನೇಹಿತರೆ. This is the very best remedies. ನಿಮ್ಮ ಕಾಮನೆಗಳು ಈಡೇರ್ಬೇಕಾ, ನಿಮ್ಮ ಹಣಕಾಸು ಚೆನ್ನಾಗಿರ್ಬೇಕಾ, ನಿಮ್ಮ ದಾಂಪತ್ಯ ಚೆನ್ನಾಗಿರ್ಬೇಕಾ, ಸರಿಯಾದ ಟೈಮಿಗೆ ಮದುವೆ ಆಗ್ಬೇಕಾ, ಸಿಂಪಲ್ ಅಂಡ್ ಡಿಗ್ನಿಫೈಡ್ ಲಾಜಿಕಲ್ ಒಂದು ಸೊಲ್ಯೂಷನ್ ನಾನು ಕೊಟ್ಟಿದ್ದೇನೆ. ಯಾರು ಸರಿಯಾಗಿ ಶನಿ ಮಹಾತ್ಮನನ್ನ ಆರಾಧನೆಯನ್ನು ಮಾಡ್ತಾರೋ, ಅರ್ಥಾತ್ ಈ ರೀತಿಯಾದಂಥ ಕೆಲಸಗಳು ಅಂದರೆ ಅರ್ಥ ಏನು, ಯಾರು ಕಾರ್ಮಿಕ ವರ್ಗದವರನ್ನ ಸರಿಯಾಗಿ ನೋಡ್ಕೊಳ್ತಾರೋ, ನಾನು ಅಧಿಕಾರಿಯಾಗಿದ್ದೀನಿ, ದೊಡ್ಡ ಅಧಿಕಾರಿ, I mean ಒಂದು ಫ್ಯಾಕ್ಟ್ರಿ ಪ್ರೊಪ್ರೈಟರ್, ಕೆಲಸಗಾರನ ಅಯ್ಯೋ ಅನ್ಸ್ಕೊಂಡು ತಿಂತೀರಾ, 200% ನಿಮ್ಮ ಮನೋಕಾಮನೆಗಳು ಸಪ್ರೆಸ್ ಆಗ್ತಾ ಬರ್ತದೆ. ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಇದ್ದಕ್ಕಿದ್ದಾಗ ಹಣ ಸಮಸ್ಯೆ ಬರ್ಬೋದು, ಲಾಭದಲ್ಲಿ ಕೊರತೆ ಬರ್ಬೋದು. ಸರಿಯಾಗಿ ಅವ್ರಿಗೆ ಒಂದು ಪ್ರೇರಣೆಯನ್ನು ಕೊಡಿ, 200% ನೀವು ಸತ್ಯವಾಗಲೂ ಚೆನ್ನಾಗಿರ್ತೀರಿ. ಯಾರು ಮೇಷರಾಶಿಯಲ್ಲಿದ್ದೀರೋ ಶನಿಯ ಆರಾಧನೆ, ಶನಿಯ ಪರಮಾತ್ಮನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ನೀಲಿ ಸ್ಫಟಿಕವನ್ನ ಶನಿಗೆ ಅರ್ಪಣೆಯನ್ನ ಮಾಡಿ. ಖಂಡಿತವಾಗಿ ಶನಿವಾರಗಳಂದು ಸಾಧ್ಯವಾದರೆ ಉಪವಾಸಗಳಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅಂಗವಿಕಲರು ಆಡಳಿತ ಮಾಡ್ತಕ್ಕಂಥದ್ದು, ಕಾರ್ಮಿಕರ ಆಡಳಿತ ಮಾಡ್ತಕ್ಕಂಥದ್ದು ಶನಿ ಪರಮಾತ್ಮ.
ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು. ಯಥೇಚ್ಛವಾಗಿ ನೀವು ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಪ್ರತಿ ದಿವಸ 21 ಬಾರಿ ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಸಂಧ್ಯಾಕಾಲದಲ್ಲಿ, ಅದರಲ್ಲೂ ವಿಶೇಷವಾಗಿ ಪ್ರದೋಷ ಕಾಲ ಬಹಳ ವಿಶೇಷವಾಗಿ ಶನಿಗೆ ಮಹತ್ವವನ್ನು ಕೊಡ್ತಕ್ಕಂಥದ್ದು, ಶಕ್ತಿಯನ್ನು ಕೊಡ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿರ್ತದೆ. ಅಂದರೆ ಪ್ರದೋಷ ಕಾಲ ಅಂದರೆ ಕೇವಲ 6:30ರಿಂದ ಪ್ರತಿ ದಿವಸ 6:30, 6:15ರಿಂದ 8:20ರವರೆಗೂ ಪ್ರದೋಷ ಕಾಲ. ಯಾರು ಸಹಿತವಾಗಿ ವಿಶೇಷವಾಗಿ ಮಂತ್ರ ಪಠಣೆಯನ್ನು ಮಾಡ್ತಾರೋ ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಸರಿಯಾದಂಥ ಟೈಮ್ಗೆ ಮದುವೆ, ವಿಳಂಬತೆ ಏನು ಕುಜದೋಷ ಮತ್ತೊಂದು ಬಿಟ್ಟುಬಿಡಿ, ಬಸ್ ಜಸ್ಟ್ ಫಾಲೋ this. ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಮನೋಕಾಮನೆಗಳು ಈಡೇರೋದ್ರಲ್ಲಿ 7 ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಅನೇಕ ರೀತಿಯಂಥ ವ್ಯಾಧಿಗಳು, ಹಣಕಾಸಿನ ವ್ಯವಸ್ಥೆ, ಸರಿಯಾದಂಥ ಮದುವೆ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಅನೇಕ ರೀತಿಯಾದ ಸಮಸ್ಯೆಗಳು, ಈವನ್ ನಿಮ್ಮಲ್ಲಿ ಒಂದು ಚಟದ ಭಾವ ಇದ್ರೂ ಸಹಿತವಾಗಿ ಇದರ ಪರಿಣಾಮವಾಗಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಜಾತಕದಲ್ಲಿ ಸರಿಯಾಗಿ ನೋಡಿಕೊಂಡು ಮೇಷರಾಶಿ ಇರ್ತಕ್ಕಂಥವ್ರು ಸಾಧ್ಯವಾದರೆ ನೋಡ್ಕೋಬೇಕಾಗುತ್ತೆ. ಲಗ್ನದ ಮೂಲಕ ನೋಡಿಕೊಂಡು ಸಾಧ್ಯವಾದಲ್ಲಿ ವಿಶೇಷವಾಗಿರ್ತಕ್ಕಂಥ ಹರಳು ಅಮೆಥಿಸ್ಟ್ ಸ್ಟೋನ್ ಆದರೂ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಗುರುಗಳೇ, ನಾನು ರುದ್ರಾಕ್ಷಿ ಹಾಕ್ಕೊಳಕ್ಕಾಗಲ್ಲ, ಅದು ಇದು ಅನ್ನತಕ್ಕಂಥವ್ರು ಅಮೆಥಿಸ್ಟ್ ಸ್ಟೋನ್ ಆದರೂ ಹಾಕ್ಕೊಳ್ತಕ್ಕಂಥದ್ದು ಮಾಡ್ಬೋದು. ಶನಿಯ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸ್ನೇಹಿತರೆ, ನನ್ನ ವಿಡಿಯೋಸ್ನ ಯಾರು ನೋಡ್ತಾ ಇದ್ದೀರೋ ಖಂಡಿತವಾಗಿ ಇದು ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ಕೊಟ್ಟೆ ಕೊಡ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥದ್ದು ಇದ್ದೇ ಇರ್ತದೆ. ಯಾರು ಚಾಚು ಚಪ್ಪದೆ ಈ ಕೆಲಸವನ್ನು ಮಾಡ್ತಾರೋ ಅವರ ಜೀವನದಲ್ಲಿ ಸರಿಯಾದಂಥ ಸಮಯಕ್ಕೆ ಹಣ, ಆಸ್ತಿ, ಹಾಗೆ ನಿಮ್ಮ ವೈವಾಹಿಕ ಜೀವನ, ಮನೋಕಾಮನೆಗಳು, ಅರ್ಥಕಾಮನೆಗಳು, ನಿಮ್ಮ ಕಾಮ ಒಂದು ಅಂದರೆ ಕಾಮನೆಗಳು ಈಡೇರ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋ ಕೊಟ್ಟಿದ್ದೀರಿ ಅಂತ ನನ್ನ ಭಾವನೆ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.